ಈಗ ಮೊನ್ನೆನೆ ಎಲ್ಲ ಕೂಡೀವಿ ಮತ್ತೇನೇ ಹಗಲಲ್ಲಿ ಯಾಕೆ ರೀ ನಾವು ನೀವು ಮಾಧ್ಯಮದವ್ರು ನೀವು ಎದ್ದ ಪಾರದರ್ಶಕರ್ರಿ ನೀವು ವಿಜೇಂದ್ರ ಅಲ್ಲಿ ಅಲ್ಲಿದೆಯಾ ನ ಕಳಿಸ್ತಾನ ಆ ಪ್ರಶ್ನೆ ಕೇಳ್ತಾರಲ್ಲ ನೀವು ಬಾರಿ ಓದಾಡುದ್ರೆ ಬರ ಬರಬೇಡ ಕಟ್ಔಟ್

ನೀವು ಪಾ ಪಾರದರ್ಶಕ ಇದ್ದರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ ನೀವು ಯು ಯಡಿಯೂರಪ್ಪ ವಿಜಯಂದ್ರನೇ ಯಡಿಯೂರಾಗಿದ್ದು ಏನು ಅವರ ಅವರು ಎಂಜಲ ಅವರು ಎಂಜಲ ಕಾಶ್ನಲ್ ಇದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ ಅಲ್ಲ ಸರ್ ನಿಮ್ಮ ನೆಕ್ಸ್ಟ್ ನಿರ್ಧಾರ ಏನು ಸರ್ ಯಾರು ಎಲ್ಲರೂ ಪಾರದರ್ಶಕವಾಗಿದೀವಿ ಸರ್ ಯತ್ನ ಪ್ರಶ್ನೆ ಮಾಡಿ ನಾನು ಗುರ್ತೈತಿ ನಿರ್ಧಾರ ಯಾವ ಗಳು ಏನು ಆಟ ಆಡ್ತಾನೋನು ನಾನು ಕೂಡ ನಿಂತಾರ ಎಷ್ಟು ನಮ್ಮ ಬಗ್ಗೆ ಹಗರವಾಗಿ ಮಾತಾಡ್ತಾರೋ ಗುರ್ತೈತಿ ಇವ್ರು ಏನು ತಿಳ್ಕೊಂಡರೆ ಕೆಲವೊಂದು ಚಾನಲ್ದವರು ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಹಾಕ್ತದ ತಿಳ್ಕೊಂಡು ಅದು ಮೂರ್ಖತನ ನೀವು ಎಟೋ ಸರ್ವೆ ಮಾಡಿರಿ ಎಲ್ಲ ಫೇಲ್ ಆಗ್ಯಾವು ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸ ಬಿಡ್ರಪ್ಪ ಯತ್ನಾ ಬಿಟ್ಟು ಬಿಡ್ರಿ ನೀವು ಬಿಟ್ಟು ಬಿಡ್ರಿ ನಾ ಸಮಾಜಕ್ಕೆ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ ಎಲ್ಲ ಎಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದಾವು ಪೋಕ್ಸೋ ಹಗರಣ ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು ಆದರೆ ಒಂದು ಮಾತು ಹೇಳ್ತೀನಿ ನಾನು ಇಡೀ ರಾಜ್ಯ ಸುತ್ತೀನಿ ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಈ ರಾಜ್ಯದ ಮುಂದಿನ ಭವಿಷ್ಯ ನೀರಾವರಿ ಯೋಜನೆಗಳಾಗ್ತಾ ಇಲ್ಲ ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರಿಗೆ ಬರೋದಲ್ಲ ಇವತ್ತೇನಾದರೂ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ ಆದರೆ ಯಾರೂ ಮಾಡಲಿಲ್ಲ ಯಡಿಯೂರಪ್ಪ ಸಹಿತ ಮೋಸ ಮಾಡಿದ ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದೆ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀವಿ ನಾವು ಮುಖ್ಯಮಂತ್ರಿ ಆದ ಎರಡೂವರೆ ಸಾವಿರ ಕೋಟಿ ಕೊಡಲಿಲ್ಲ ಇದೇ ಗೋವಿಂದ ಕಾರಜೋಳರು ಕೇಳಿರಿ ಭಾಳ ಅವ್ರ ಅಭಿಮಾನಿಗಳಿದ್ದಾರೆ ನೀವೇ ನೀರಾವರಿ ಮಂತ್ರಿ ಇದ್ರಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಡಿ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಈ ರೀತಿ ವೀರಸಭೆ ಲಿಂಗಾಯತ್ರಿ ಮೀಸಲಾತಿಯನ್ನು ತಪ್ಪಿಸೋದವೇ ಯಡಿಯೂರಪ್ಪ ವಿಜೇಂದ್ರ ನಮ್ಮನ್ನೆಲ್ಲ ಬಡಿಸ್ಬೇಕು ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ ಐ ಪಿ ಎಸ್ ಅಧಿಕಾರಿ ಅದನ್ನು ನಾವು ಅವನು ಕೊಟ್ಟು ಕರೆಸಿದ್ದ ಈ ವಿಜೇಂದ್ರ ಈಗನು ಚಮಚಗಿರಿ ಮಾಡ್ಕೊತಾ ಇಡತ್ತ ನಾವು ಐ ಪಿ ಎಸ್ ಆಫೀಸರು ಯಾರಿದ್ದ ಅದಾನೆ ನಿಮ್ಗೆಲ್ಲ ಗೊತ್ತಿರ್ತತಿ ಸುಮ್ಮನೆ ನೀವೆಲ್ಲ ಮಾಧ್ಯಮದ ನಾಟಕ ಕಂಪನಿ ಬಂದ್ ಮಾಡಿ ಡ್ರಗ್ ಹಿಡಿತೀನಿ ಅಂತ ಹೇಳಿ ಆ ಸಿನಿಮಾ ಹೀರೋದೊಂಡು ಮಾಡಿ ಅದಕ್ಕೆ ಅದಕ್ಕೆ ಡ್ರಗ್ ಮಾಫಿ ಹಿಡಿನಕಲ್ಲ ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈ ಅಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್ ವಿಜೇಂದ್ರನೆಲ್ಲ ಡಿಲೀಟ್ ಮಾಡ್ತಿದ್ದ ಹಾಂ ವಿಜೇಂದ್ರ ಎಲ್ಲ ಹಲಕ ಕೆಲಸ ಮಾಡ್ತಾನೆ ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಳಿ ಪುಷ್ ಮಾಡೋದು ಅದು ವಿಜೇಂದ್ರನ ಕೈ ಇದೆ ಯಾಕೆ ಕೈ ಇದೆ ಅಂದರೆ ಏನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಅದರಲ್ಲ ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ ಅವನು ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್ ಮತ್ತೆ ಕಾಂಗ್ರೆಸ್ ಮಹಾನಾಯಕ ಬಿಜೆಪಿ ಮಹಾಕಳ್ಳ ಇವರು ಕೂಡ ನೋಡಿ ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲ ಕೆಲಸ ಮಾಡೋದಲ್ಲ ಇಡೀ ಹಿಂದೂ ಸಮಾಜದ ಕೆಲಸ ಮಾಡ್ತಾರೆ ಆದ್ರೆ ಚೆನ್ನಮ್ಮನೂ ಬರ್ತಾರೆ ರಾಯಣ್ಣನು ಬರ್ತಾನ ವಾಲ್ಮೀಕಿನು ಬರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಎಲ್ಲರು ಯಾವ ಪತ್ರಿಕೆ ಬನ್ನಿ ಇಂಥ ಹಿಂಗೆ ಅಲ್ಲ ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ ಹೆಂಗ ಕೇಳ್ಬೇಕು ಏನು ಅನ್ನಿಸ್ತಾರೆ